Hi guys, welcome back to my channel. Good morning ಎಲ್ಲರಿಗೂ. ಇವತ್ತು ಸಂಡೇ ನೋಡ್ರಿ, ಬೆಳಗ್ಗೆನೆ ಚಹಾ ಮಾಡೀನಿ. ಚಹಾ ಕುಡಿಲತ್ತೀವಿ, ಚಹಾ ಮತ್ತು ಬ್ರೆಡ್ ತಿಲ್ಲತ್ತೀವಿ.
ಇದೇ ನಾಷ್ಟನಾ?
ಇವತ್ತು ಸಂಡೇ ಎಲ್ಲ ಸ್ಪೆಷಲ್ ಇದೆ ನಮ್ಮನೆ. ಸಂಡೇ ದಿನ ಎಲ್ಲ ಫ್ರೂಟ್ಸ್ ಅದೆಲ್ಲ ತಿನ್ನಂಗಿಲ್ಲ, ಏನಿದ್ರು ಈ ಥರ. ಹಾಯ್ madam. Hi, welcome back to my channel ಹೇಳು. Welcome back to my channel ಹೇಳು.
Welcome.
Welcome back to my channel. Good. Hi madam, hi. Good morning ಎಲ್ಲರಿಗೂ.
ಪಪ್ಪನಾ ಮಮ್ಮಿನಾ? ಮಮ್ಮಿನಾ? ಹ್ಞೂ.
ಮಮ್ಮಿ ಇಷ್ಟ. ಕ್ಯಾಮ್ರಾ ಮುಂದೆ ಹೇಳಮ್ಮ. ಮಮ್ಮಿ ಇಷ್ಟ, ಮಮ್ಮಿ ಇಷ್ಟ. ವಾ, ಹಾಯ್ ಮಾಡ್ಗ. ಈ ಕಡೆ ಈ ಕಡೆ ನೋಡು.
ಹಾಯ್ ಫ್ರೆಂಡ್ಸ್,
ಇವತ್ತೇನು ಮಾಡ್ಲತ್ತಿದಿ?
ಮಟನ್ ಮಾಡ್ತಾ ಇದ್ದೀನಿ ಇವತ್ತು.
ಯಾಕೆ ನೀ ಮಾಡ್ತೀಳ?
ನಾನೇ ಚೆನ್ನಾಗಿ ಮಾಡೋದು, ಅದಕ್ಕೆ ಸಂಡೇ ಸ್ಪೆಷಲ್.
ಹೌದಾ?
ಹ್ಞೂ.
ಏನೇನು ಕಟ್ ಮಾಡತ್ತಿದಿ?
ಆನಿಯನ್ನು, ಟೊಮೆಟೊ,
ಹ್ಞೂ
ಆಮ್ಯಾಗೆ ಗಾರ್ಲಿಕ್ಕು,
ಹ್ಞೂ
ಕೊಬ್ಬರಿ ಎಲ್ಲ ನೀಟಾಗಿ ಫಸ್ಟ್ ಎಲ್ಲ ಕಟ್ ಮಾಡಿಕೊಂಡು ಆಮೇಲೆ
ಹಾಂ ಹಾಂ ಹಾಂ
ಮಟನ್ ಫ್ರೈ.
ನಿಂಗೆ ಏನು ಇಷ್ಟ? ಚಿಕನ್ ಇಷ್ಟನಾ ಮಟನ್ ಇಷ್ಟನಾ?
ನಂಗೆ ಮಟನ್ ಇಷ್ಟ,
ಹೌದಾ? ನಿಮ್ಮ ವೈಫ್ಗೆ ಏನು ಇಷ್ಟ?
ಅವಳಿಗೆ ಚಿಕನ್ ಇಷ್ಟ.
ಇವಾಗ ನೋಡ್ರಿ, ನಮ್ಮ ಹಸ್ಬೆಂಡು ಮಟನು ಚಿಕನ್ನು ತೊಗೊಂಬಂದಾರ, ಹಾಗಾಗಿ ಮಾಡಬೇಕು. ಯಾವಾಗಲೂ ಅವರೇ ಮಾಡ್ತಾರೆ ಮಟನು. ಚಿಕನ್ ನಾನು ಮಾಡ್ತೀನಿ, ಬಟ್ ಮಟನ್ ಮಾತ್ರ ಅವರೇ ಮಾಡ್ತಾರೆ. ಅದಕ್ಕಾಗಿ ಎಲ್ಲ ಕಟ್ ಮಾಡ್ಕೊಲತ್ತಾರ. ನಾನು ಸ್ವಲ್ಪ ಕೊತ್ತಂಬರಿ ಎಲ್ಲ ಬಿಡಿಸ್ಕೊಡ್ಲತ್ತೀನಿ.
ಇದು ಸಂಡೇ ವ್ಲಾಗ್ ನೋಡ್ರಿ. ನಮ್ಮ ಹಸ್ಬೆಂಡ್ ಏನೇನು ಮಾಡ್ತಾರೆ, ಅವ್ರು ಏನಾರು cooking ಮಾಡೋ ಟೈಮಿಗೆ ಹೆಂಗೆ ಇರ್ತಾರೆ ಅಂತ ಗೆಸಿಂದ ನಾನು ಫುಲ್ ಅವ್ರು ಹೆಂಗೆ ಹೆಂಗೆ ಇರ್ತಾರೆ ಹಂಗಂಗೆ ಹಾಕೀನಿ. ನಾನೇನು ಜಾಸ್ತಿ ಕಟ್ ಮಾಡ್ಲಕ್ಕೆ ಹೋಗಿಲ್ಲ. ತಮಾಷೆ ಆಗಿರ್ತದೆ, ಯಾರೂ ಸೀರಿಯಸ್ಸಾಗಿ ತಗೋಬೇಡ್ರಿ. ಅವ್ರ ಮನ್ಯಾಗ ಇದ್ರಂದ್ರೆ ಹಾಗೆ ಇರ್ತಾರೆ, ಯಾವಾಗಲೂ ಕಾಮಿಡಿಯಾಗಿ ಮಾತಾಡ್ಕೊತ ಫ್ರೀಯಾಗಿರ್ತಾರೆ. ಹಾಗಾಗಿ ನಾನು ಹೆಂಗೆ ರೆಕಾರ್ಡ್ ಮಾಡ್ಕೊಂಡೀನಿ ಹಾಗೆ ವೀಡಿಯೋನ ಅಪ್ಲೋಡ್ ಮಾಡ್ಲತ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಇವಾಗ ನೋಡ್ರಿ ಚಿಕನ್ ತೊಳ್ಕೊಲತ್ತಾರ ಮತ್ತು ಈ ಕಡೆ ಮಟನ್ ಕೂಡ ತೊಳೆದಿಟ್ಟಾರ. ಹಾಂ, ಕೊಬ್ಬರಿ ಹಾಕಿದಿ?
ಹ್ಞೂ
ಹಾಂ,
ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಹಾಕಿದಿ.
ಬೆಳ್ಳುಳ್ಳಿ ಈರುಳ್ಳಿ
ಈರುಳ್ಳಿ ಬೆಳ್ಳುಳ್ಳಿ ಕಟ್ ಮಾಡಿ ಅದು ಹುರಿದು ಹಾಕಿದೇನ? ಇಲ್ಲಿ ನೋಡ್ರಿ ಮಟನ್ ವಿಸಿಲ್ ಕೂಡ ಕೂಗ್ಲತ್ತದ. ಈ ಕಡೆ ಟೊಮೆಟೊ ಹುರ್ಲತ್ತಾರ. ಎಷ್ಟು ವಿಸಿಲ್ ಅದು?
ಮೂರೇನದು
ಆಫ್ ಮಾಡು, ಮತ್ತು ಮೂರು ಸಾಕು.
ಹ್ಞೂ ನೋಡಿಲ್ಲಿರು.
ಏ ಮತ್ತು ಪೂರ ಮೆತ್ತಗ ಹಂಗದ, ಆಮೇಲೆ ತಿನ್ನೋಕ್ಕಾಗಲ್ಲ. ಸಾಕು, ಆಫ್ ಮಾಡು. ಅದೇ ಇದ್ರೊಳಗೆ ಇನ್ನ ಬೇಯ್ತದ, ಆಫ್ ಮಾಡು. ಹ್ಞೂ, ಈಗೇನು ಕೊಬ್ಬರಿ ಹುರ್ಲತ್ತಿದ.
ಲವಂಗ, ಸಾಸಿವೆ, ಜೀರಿಗೆ.
ಸಾಸಿವೆ ಜೀರಿಗೆ. ಏಯ್ ಸಾಸಿವೆ ಜೀರಿಗೆ ಹೆಂಗೆ, ಸಾಸಿವೆ ಹೆಂಗೆ ರುಬ್ಬುತ್ತಾರ? ಬರೀ ಜೀರಿಗೆ ಹಾಕ್ತಾರ ಅಷ್ಟೇ.
ಸಾಸಿವೆ ನಾನು ಎರಡೂ ಮಿಕ್ಸ್ ಮಾಡಿದ್ದೀನಿ.
ಅವು ಸಣ್ಣ ಇರ್ತಾವಲ್ಲ ಗುಂಡಕ್ಕೆ, ಅವು ಅವನು ಹಾಕ್ತಾರ?
ಹ್ಞೂ, ಬ್ಲ್ಯಾಕನ್ನು ಹಾಕಿದ್ದೀನಿ ನಾನು.
ಏನೋ ಮಾಡು, ಏನೋ ವಿಚಿತ್ರ ಮಾಡತ್ತಿ, ವಿಚಿತ್ರ ಆತದ ಅದು.
ಇದು ಹಾಕ್ಲಾ? ಹಾಕ್ಲಾ?
ಈಗ ಆಗ್ತದ, ಒಗ್ಗರಣೆದಾಗ ಒತ್ತದ.
ಅದಿದ ತುಂಬ ಇದೆಲ್ಲ ಸ್ವಲ್ಪ.
ಮಸಾಲ ಇದು ಆಗ್ಬೇಕು. ಇದು ಬೇಯಿಸ್ಕೊಂಡಿದಲ್ಲ ಈ ಕಡೆ.
ಹ್ಞೂ
ಹೌದು, ಇದು ಆಲ್ರೆಡಿ ಎಲ್ಲ ಬೆಂದದ, ಲಾಸ್ಟಿಗೆ ಹಾಕೋದು. ಇಲ್ಲಾಂದ್ರೆ ಪೀಸ್ ಪೂರಾ ಇದು ಆಗ್ಬಿಡ್ತದೆ. ಖಾರನೂ ಅದ್ರದಾಗೆ ಹಾಕು, ಚಂದ ಕಲರ್ ಚಂದ ಬರ್ತದೆ ಪಾಣದಾಗ ಹಾಕಿರ. ಹೆಂಗದ ಎಕ್ಸ್ಪೀರಿಯನ್ಸ್ ಹೇಳ? ಅಡುಗೆ ಮಾಡೋದು ಕಷ್ಟನಾ ಏನೋ ಈಸಿನಾ?
ಈಜಿ.
ಈಸಿಯಾ?
ಹ್ಞೂ
ಹಾಂ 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 ಡೈಲಿ ಮಾಡಿ ಗೊತ್ತಾಗ್ತದೆ ಈಸಿನ ಕ ಇದು ಅಂತ.
ಫುಲ್ ನೋಡ್ರಿ, ಅಲ್ಲಿ ತನಕ ಫುಲ್ ಶೆಲ್ಫ್ ಎಲ್ಲ ಇಟ್ಕೊಂಡ್ಬಿಟ್ಟಾರ ಅಡುಗೆ ಮಾಡ್ಲಕ್ಕ. ಫುಲ್ ಎಲ್ಲ ಅದೇ ತುಂಬಿ ಬಿಟ್ಟಾರ. ಮಸ್ತ್ ಎಣ್ಣೆ ಬಿಟ್ಟಾನ ನೋಡಿ. ಹಾಂ, ಎಷ್ಟು ಸ್ಪೂನ್ ಹಾಕಿದಿ?
ಮೂರು.
ಹ್ಞೂ, ಸಾಕು ಬಿಡು. ಇವಾಗ ನೋಡ್ರಿ ಖಾರ ಹಾಕ್ಲತ್ತಾರ. ಖಾರ ಜಾಸ್ತಿ ತಿಂತಾರೆ ನಮ್ಮ ಮನೆಯವರು.
ಉಪ್ಪು.
ನಾನು ಸ್ವಲ್ಪ ಮೀಡಿಯಮ್ ತಿಂತೀನಿ, ಬಟ್ ಅವ್ರು ನಮ್ಗಿಂತ ಜಾಸ್ತಿ ತಿಂತಾರೆ, ಹಂಗಾಗಿ ಜಾಸ್ತಿ ಹಾಕ್ಲತ್ತಾರ, ಸ್ಪೈಸಿಯಾಗಿರಲಿ ಅಂತ. ಇವಾಗ ನೋಡ್ರಿ ಅದಕ್ಕೆ ಮಸಾಲಾಗ ಮಟನ್ ಎಲ್ಲ ಬೇಯಿಸಿರೋದು ಹಾಕೊಂಡು ಮಿಕ್ಸ್ ಮಾಡ್ಕೊಲತ್ತಾರ.
ಈ ಕಡೆ ಸರಿ ಸ್ವಲ್ಪ ಬೆಳಕು ಕಾಣತದ ಮಟನ್. ನೋಡಿ ಬರ್ರಿ ಮಟನ್ ಹೆಂಗ ಆಲತ್ತದ ಅಂತ. ಹಾಂ ಹಾಂ ಹಾಂ, ಫುಲ್ ಎಣ್ಣೆ ಎಲ್ಲ ಬಿಟ್ಕೊಲತ್ತದ. ಏ ನೋಡಿ, ಡ್ಯಾನ್ಸ್ ಡ್ಯಾನ್ಸ್ನ ಮಾಡ್ಲತ್ತಾರ. ಹಾಕ್ತೀನಿ, ಇದು ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀನಿ ನೀವು. ನೀರು ಹಾಕ್ಲತ್ತಿದೇನ?
ಇವಾಗ ಮಟನಿಗೆ ನೀರು ಹಾಕ್ಲತ್ತಾರ, ಬಟ್ ಏನು ಬೇಯಿಸಿ ಇಟ್ಕೊಂಡಾರ ನೋಡ್ರಿ, ಅದನ್ನು ಅದೇ ನೀರೇ ಹಾಕ್ಲತ್ತಾರ. ಮ್ಯಾಲಿಂದ ಎಕ್ಸ್ಟ್ರಾ ನೀರೇನು ತೊಗೊಂಡಿಲ್ಲ ಅವರು.
ಹೆಂಗಾಗಿ ನೀನೇ ಹೇಳ್ಬೇಕು.
ಆ ಬೇಯಿಸಿ ಇಟ್ಕೊಂಡಿರೋ ಮಟನ್ ನೀರೇ ಸೇರಿಸ್ಕೊಲತ್ತಾರ.
ಚಫ್ ಶಫ್ ಶಫ್
ಲವ್ವಿಂದ ಖುಷಿಯಾಗಿ, ಲವ್ವಿಂದ ಕುಕ್ ಮಾಡಿ, ಲವ್ವಿಂದ ತಿನ್ಬೇಕು.
ಏನು?
ಅವನೇನೋ ಹೇಳ್ತಾರೆ, ಖುಷಿ ಖುಷಿಯಾಗಿ ಅಡುಗೆ ಮಾಡಿ ಖುಷಿ ಖುಷಿಯಾಗಿ ತಿನ್ನಿ, ಏನೋ ಏನೋ ಹೇಳ್ತಾರೆ.
ಯಾರು ಇವನು? ಬೆಳ್ಳುಳ್ಳಿ ಕಬಾಬ್ ಹೇಳ, ಅವನ ಹೆಂಗೆ ಹೇಳ್ತಾನ? ಹಾ, ಹೇಳ ಸ್ವಲ್ಪ ಕಾಮಿಡಿ ಆಗಿರ್ಲಿ.
ಐದು ಜಾಸ್ತಿ ಆಯ್ತು,
ಹಾ,
ಐದು ಜಾಸ್ತಿ ಆಯ್ತು.
ಆಯಿಲ್ ಜಾಸ್ತಿ ಆಯ್ತಾ? ನೀನೇ ಅಲ್ಲ ಹಾಕಿದ್ದು. ಸುಬ್ಬಿ, ಓ ಸುಬ್ಬಿ ಬಂದಳು. ನಂಗಂತೂ ನೋಡ್ಲಕ್ ಆಗಲ್ಲ ಆಗ್ಯದ.
ಮಸಾಲೆನೇ ಹಾಕಿಲ್ಲ,
ಹಾ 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 ಹಾ, ಚಟಪಟ ಚಟಪಟ ಅಲ್ಲ ಮಾಮ, ಚಟಪಟ ಚಟಪಟ.
ಕಟ್ ಮಾಡೋದೇ ಮಟನ್ ಮಸಾಲೆ
ಮಟನ್ ಮಸಾಲಾನಾ? ಧನಿಯಾ ಪೌಡ್ರ್ ಹಾಕಿದಿ?
ಇಲ್ಲ.
ಮತ್ತು ಅದು ಹಾಕು.
ಬೇಡ
ಹಾಂ,
ಬೇಡ ಬಿಡು, ಇದ್ರಾಗ ಎಲ್ಲ ಹಾಕಿರ್ತಾರೆ.
ಮಟನ್ ತೋರ್ಸಮ್ಮ. ವಾವ್, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗೈತೆ. ಎಣ್ಣೆ ಎಲ್ಲ ಬಿಟ್ಕೊಂಡದ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಯಾರ. ಕುದ್ದದಿಲ್ಲ ಎಲ್ಲ.
ಫ್ರೆಶ್ ಆಗಿ ಕುದ್ಬಿಟ್ಟದ.
ಹ್ಞೂ, ಮತ್ತೆ ಎಷ್ಟು ಹಾಕ್ಲತ್ತಿ? ಎರಡಾ?
ಹ್ಞೂ.
ಎರಡು ಸ್ಪೂನಾ? ಟೋಟಲ್ ಏನ ಐದು ಸ್ಪೂನಾ ಎಣ್ಣೆ? ಇದು ಖಾರ.
ಹ್ಞೂ ಹ್ಞೂ.
ಅವಾ ಖಾರ ಖಾರ ಆಗಿರ್ತದಪ್ಪು.
ಇವಾಗ ನೋಡ್ರಿ ಮಟನ್ ರೆಡಿ ಆಯ್ತು. ಆ ಕಡೆ ಈ ಕಡೆ ಚಿಕನ್ ಮಾಡ್ಲತ್ತಾರ. ನಾ ಹಾಗೆ ರೊಟ್ಟಿ ಮಾಡಿದ್ರೆ ಆಯ್ತಂತ ಈ ಕಡೆ ರೊಟ್ಟಿನೂ ಮಾಡ್ಲತ್ತೀನಿ. ಅದಕ್ಕೀಗ ಹಿಟ್ಟು ಹಾಕ್ಕೊಂಡೀನಿ ರೀ, ಸಜ್ಜಿ ಹಿಟ್ಟು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಡ್ಬರ್ಕೊಂದು ಹಿಂಗೆ ರೌಂಡ್ ಮಾಡ್ಕೋತೀನಿ ರೀ. ಅದ್ರೊಳಗೆ ನೀರು ಹಾಕೊಲಕ್ಕ ಬಿಸಿ ಬಿಸಿ ಕಾ ಕುದೀತಾ ಇರೋ ನೀರಂತರ ತೊಗೊಂಡು ಅದ್ರೊಳಗೆ ಹಾಕ್ಕೊತೀನಿ. ಸ್ಪೂನಿಂದ ಚೆನ್ನಾಗಿ ಕಲ್ಸ್ಕೊಬೇಕ್ರಿ ಅದು ಬಿಸಿ ನೀರಿನಿಂದ. ಸುತ್ತಲೂ ತೊಗೊಂಡು ಹಿಟ್ಟು ತೊಗೊಂಡು ತೊಗೊಂಡು ಕಲ್ಸ್ಕೊಬೇಕು ಚೆನ್ನಾಗಿ ಹಿಟ್ಟು. ನಾವು ಎಷ್ಟು ಚೆನ್ನಾಗಿ ಕಲ್ಸ್ಕೊತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾವೆ ನೋಡಿರಿ. ಹಾಗಾಗಿ ನಾನು ಚೆನ್ನಾಗಿ ನಾವೇನು ಹಿಟ್ಟು ಕಲ್ಸ್ಕೊದ್ರಾಗೆ ಇರ್ತದೆ ನೋಡಿರಿ ಮೇನ್ ಅಂದ್ರೆ. ಎಷ್ಟು ಚೆನ್ನಾಗಿ ನಾವು ಒರೆಸಿ ಒರೆಸಿ ಹಿಟ್ಟು ನಾದ್ಕೊತೀವಿ ಅಷ್ಟು ಚಲೋ ರೊಟ್ಟಿ ಬರ್ತಾವೆ. ಹಾಗಾಗಿ ನಾ ಚೆಂದಾಗಿ ನಾದ್ಕೊಲತ್ತೀನಿ ಹಿಟ್ಟು. ಕುದಿಯೋ ನೀರು ಹಾಕ್ಕೊಂಡಿರ್ತೀವಲ್ರಿ, ಹಾಗಾಗಿ ಸ್ಪೂನಿಂದ ಕಲ್ಸ್ಕೋಬೇಕು. ಸ್ವಲ್ಪ ಹುಷಾರಾಗಿ ಕಲ್ಸ್ಕೋಬೇಕು, ಯಾಕಂದ್ರೆ ಮತ್ತು ಕೈ ಸುಡೋ ಚಾನ್ಸಸ್ ಇರ್ತಾವೆ. ಆಲ್ರೆಡಿ ಕುದಿ ಕುದಿಯೋ ನೀರು ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಕೈಗೆ ಉಗುರು ಬೆಚ್ಚಗೆ ಹತ್ತ ಅಷ್ಟು ಇದ್ರೆ ಸಾಕ್ರಿ, ಅವಾಗ ಕಲ್ಸ್ಕೋಬೇಕು. ಅಲ್ಲಿವರೆಗೂ ಮ್ಯಾಲೆ ಒಣ ಹಿಟ್ಟು ಹಾಕ್ಬಿಟ್ಟು ಕೈನಿಂದ ಪ್ರೆಸ್ ಮಾಡ್ಕೋಬೇಕು. ನೀರು ಒಂದೇ ಸಾರಿ ಹಾಕಬಾರ್ದ್ರಿ, ಸ್ವಲ್ಪ ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಬೇಕಾಗ್ತದೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಕಲ್ಸ್ಕೋಬೇಕು. ಒಮ್ಮೆ ನೀರು ಹಾಕಿದ್ರೆ ಮತ್ತು ಹಿಟ್ಟು ಫುಲ್ ಅಳಸಾಗ್ಬಿಡ್ತದೆ. ಇಲ್ಲ ಅಳಸಾದ್ಮೇಲೆ ಮತ್ತು ರೊಟ್ಟಿ ಬಡಿಯೋಕೆ ಬರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆಂದಾಗಿ ಒರೆಸಿ ಒರೆಸಿ ನಾದ್ಕೋಬೇಕ್ರಿ, ಆವಾಗ ರೊಟ್ಟಿ ಚಲೋ ಬರ್ತಾವೆ. ಇವಾಗ ನಾನು ನಾದ್ಕೊಂಡಿದ್ದೆಲ್ಲ ಆಗ್ಯದ ನೋಡಿರಿ. ಅದಕ್ಕೆ ಈಗ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಒಂದು ಉರುಳಿ ತೊಗೊಂಡು ಇವಾಗ ರೊಟ್ಟಿ ಬಡ್ಕೊಲತ್ತೀನಿ. ಫಸ್ಟ್ ಟೈಮ್ ಮಾಡೋರಿದ್ರೆ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದ್ರಿ.
ನೀನು ಮಾಡು.
ಇವಾಗ ನೋಡ್ರಿ, ನಾ ಏನು ಬಡ್ಕೊಂಡಿನಲ್ಲ ಅದು ರೊಟ್ಟಿ ತೊಗೊಂಡು ಈಗ ಹೆಂಚು ಮ್ಯಾಗ ಹಾಕ್ಲತ್ತೀನಿ. ಮ್ಯಾಲೆ ಒಂದು ಬಟ್ಟೆ ತೊಗೊಂಡು ಅವ ಹಸಿ ಮಾಡಿ ನೀರು ಒರೆಸ್ಕೊಬೇಕು. ಎರಡು ಕಡೆ ಬೇಯಿಸ್ಕೊಂಡು ರೊಟ್ಟಿ ರೆಡಿ ಆಯ್ತು ನೋಡ್ರಿ. ಆ ಕಡೆ ನಮ್ಮ ಹಸ್ಬೆಂಡ್ ಚಿಕನ್ನು ಮಾಡ್ಲತ್ತಾರ, ಈ ಕಡೆ ರೊಟ್ಟಿನೂ ಆಲತ್ತವ. ಆ ಕಡೆ ರೊಟ್ಟಿ ಒಂದು ಸುಡ್ಲತ್ತದ್ರಿ ಹಾಗೆ ಹೆಂಚು ಮ್ಯಾಗ, ಈ ಕಡೆ ಒಂದು ರೊಟ್ಟಿನೂ ರೆಡಿ ಮಾಡ್ಕೊಲತ್ತೀನಿ. ಹಾಗೆ ಬೇಗ ಪಟ ಪಟ ಮಾಡ್ಕೊಂಬಿಡ್ಬೇಕ್ರಿ. ಈ ಕಡೆ ಒಂದು ರೊಟ್ಟಿ ಸುಡ್ತಾ ಇರ್ತದ, ಈ ಕಡೆ ಒಂದು ರೊಟ್ಟಿ ನಾವು ಆಲ್ರೆಡಿ ಬಡ್ಕೊಂಡು ರೆಡಿ ಮಾಡಬೇಕು. ಅಂದರೆ ಜಲ್ದಿ ಜಲ್ದಿ ಮಾಡ್ಲಕ್ಕೂ ಆಗ್ತದ ಮತ್ತು ಗ್ಯಾಸ್ನು ಸೇವ್ ಆಗ್ತದ. ನಾವು ಅದು ಬೇಯ್ಸತನ ಇದು ಹಾಗೆ ಇಟ್ಕೊಂಡು ಆಮೇಲೆ ಬಡಿದ್ರೆ ಗ್ಯಾಸ್ ಬಕ್ಕೊಳ್ ವೇಸ್ಟ್ ಆಗ್ತದೆ ರೀ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಹೀಗೆ ಮಾಡೋದು. ಒಂದು ಕಡೆ ಅದು ರೆಡಿ ಆಗೋಷ್ಟೊತ್ತಿಗೆ ಈ ಕಡೆ ಒಂದು ರೆಡಿ ಮಾಡಿ ಇಟ್ಟಿರ್ತಾರೆ. ನಾನು ಹಾಗೆ ಮಾಡ್ಕೊಲತ್ತೀನಿ. ಇವಾಗೆಲ್ಲ ರೆಡಿ ಆಯ್ತು ನೋಡ್ರಿ, ಊಟನೂ ಮಾಡ್ಲತ್ತೀವಿ. ಈ ಕಡೆ ಮಟನ್ ರೆಡಿ ಆಗ್ಯದ ಮತ್ತು ಚಿಕನ್ನು, ರೈಸು ಮತ್ತು ಸಜ್ಜಿ ರೊಟ್ಟಿ ಮಾಡೀನಿ ನೋಡ್ರಿ. ಮತ್ತು ಈರುಳ್ಳಿ ಮತ್ತು ಲೆಮನ್ನು ಮತ್ತು ಕುಕುಂಬರೆಲ್ಲ ಕೊಯ್ಕೊಂಡೀನಿ. ಇವಾಗ ಊಟ ಮಾಡ್ಲತ್ತೀವಿ. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗಿತ್ತು ರೀ, ಲೇಟೇ ಆಗಿತ್ತು ಎಲ್ಲ ಮಾಡೋಷ್ಟೊತ್ತಿಗೆ. ಇವತ್ತು ಸಂಡೇ ಎಲ್ಲ ಎದ್ದಿದ್ನು ಲೇಟಾಗಿ ಎದ್ದಿದ್ದೇವೆ, ಹಾಗಾಗಿ ಎಲ್ಲನೂ ಸ್ವಲ್ಪ ಲೇಟೇ ಆಯಿತು.
ಇದಾಗಿತ್ತು ನೋಡ್ರಿ ಇವತ್ತಿನ ವಿ ವ್ಲಾಗ್. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ.
ಹೇಳ ಮಟನ್ ಹೇಳಲ್ಲಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಸೂಪರಾ? ಚಿಕನ್ ಚೆನ್ನಾಗಿದೆ.